ಯಲಹಂಕ ಟ್ರಾಫಿಕ್ ಕಿರಿಕಿರಿಗೆ ಕೊನೆಗೂ ಮುಕ್ತಿ. ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಮೇಲ್ಸೇತುವೆ ಕಾಮಗಾರಿಗೆ ಚಾಲನೆ. ಬೆಂಗಳೂರು ಮತ್ತು ದೇವನಹಳ್ಳಿಯ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಸಂಪರ್ಕ ಕೊಂಡಿಯಂತೆ ಕೆಂಪೇಗೌಡರ ಯಲಹಂಕ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ರಾಜ್ಯದ ಎರಡನೇ ಮಾದರಿ ವಿಧಾನಸಭೆ ಎಂಬ ಹೆಮ್ಮೆಯ ಯಲಹಂಕದಲ್ಲಿ ಟ್ರಾಫಿಕ್ ಜಾಮ್ ಕಿರಿಕಿರಿ ಸಖತ್ತಾಗಿ ಜನರನ್ನ ಕಾಡುತ್ತಿತ್ತು. Yelahanka police station circle, N E S signal, Kempegowda circle, Kogilu circle, Sandeep Unnikrishna ಸರ್ಕಲ್ಗಳಲ್ಲಿನ traffic jam ಕಿರಿಕಿರಿಯಿಂದ ಪ್ರಯಾಣಿಕರು ತುಂಬಾನೇ ಹೈರಾಣಾಗಿದ್ದರು. ಆದರೆ ಇದೀಗ ಯಲಹಂಕ ಪೊಲೀಸ್ ಠಾಣೆ ಸರ್ಕಲ್ನಿಂದ ದೊಡ್ಡಬಳ್ಳಾಪುರ ರಸ್ತೆಯ ಸಂದೀಪ್ ಉನ್ನಿಕೃಷ್ಣ ಸರ್ಕಲ್ವರೆಗೂ, ಯಲಹಂಕ ಪೊಲೀಸ್ ಠಾಣೆ ಸರ್ಕಲ್ನಿಂದ ಕೋಗಿಲು ಸರ್ಕಲ್ವರೆಗೂ ಸುಮಾರು ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕಾಮಗಾರಿ ಆರಂಭಿಸಲಾಗಿದೆ. ಯಲಹಂಕ ಶಾಸಕರಾದ ವಿಶ್ವನಾಥ್, ಯಲಹಂಕ ವಲಯ ಜಂಟಿ ಆಯುಕ್ತರಾದ ಪೂರ್ಣಿಮಾ, ಚೀಫ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಹ್ಲಾದ್ ಅವರು ಚಾಲನೆ ನೀಡಿದರು. ಬಹುಕೋಟಿ ವೆಚ್ಚದ ಕಾಮಗಾರಿಯಿಂದ ಯಲಹಂಕದ ಟ್ರಾಫಿಕ್ ಜಾಮ್ ಸಮಸ್ಯೆ ತಪ್ಪಲಿದೆ.
ಇವತ್ತು ಯಲಹಂಕ ನಗರದಲ್ಲಿ ಎಲ್ಲ ವೃತ್ತಗಳಲ್ಲೂ ಕೂಡ ಜನದಟ್ಟಣೆ ಜಾಸ್ತಿ ಆಗಿದ್ದರಿಂದ ನಾವು ಇಂಟಿಗ್ರೇಟೆಡ್ ಎಲಿವೇಟೆಡ್ ಫ್ಲೈಓವರ್ ಅಂಥೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಇವತ್ತು ಗುದ್ಲಿ ಪೂಜೆಗೆ ಬರಬೇಕಾಗಿತ್ತು. ಆದರೆ ಕೋವಿಡ್ ಇರೋದ್ರಿಂದ ಮುಖ್ಯಮಂತ್ರಿಗಳು ಅಂದರೆ ಜನ ಜಾಸ್ತಿ ಸೇರ್ತಾರೆ, ಬೇಡ ಅಂಥೇಳಿ ಇವತ್ತು ಸಾಂಕೇತಿಕವಾಗಿ ಸರಳವಾಗಿ ಒಂದು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇದು ಯಲಹಂಕ ಪೊಲೀಸ್ ವೃತ್ತದಿಂದ ಸಂದೀಪ್ ಉನ್ನಿಕೃಷ್ಣನ್ ಅಂದರೆ ಐದು ಜಂಕ್ಷನ್ಗಳನ್ನು ಪಾಸ್ ಆಗ್ತದೆ. ಇದು ಒಂದು ಪಾಯಿಂಟ್ ಎಂಟು ನಾಲ್ಕು ಕಿಲೋಮೀಟರ್, ಬೆಂಗಳೂರಿನಲ್ಲಿ ಮೂರನೇ ಅತಿ ಉದ್ದದ ಇಂಟಿಗ್ರೇಟೆಡ್ ಎಲಿವೇಟೆಡ್ ಫ್ಲೈಓವರನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದರ ವೆಚ್ಚ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳು. ಜೊತೆಯಲ್ಲಿ ಹಳೆ ನಗರಕ್ಕೆ ಸಂಪರ್ಕ ರಸ್ತೆ ಏನಿದೆ ಅಲ್ಲೂ ಕೂಡ ನಾಲ್ಕು ಜಂಕ್ಷನ್ಗಳು ಬರ್ತದೆ. ಅಲ್ಲೂ ಕೂಡ ಟ್ರಾಫಿಕ್ಕು ಸಂದಣಿ ಜಾಸ್ತಿ ಇದರಿಂದ ಅದಕ್ಕೂ ಕೂಡ ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ಯಲಹಂಕ ಪೊಲೀಸ್ ಸ್ಟೇಷನ್ನಲ್ಲಿ ರೈಸ್ ಆದರೆ ಶ್ರೇಯಸ್ ಹೋಟೆಲ್ ಅಂದರೆ ಕೋಗಲ್ ಸರ್ಕಲ್ ಮುಂದೆ ಹೋಗಿ ಫ್ಲೈಓವರ್ ಕೆಳಗಡೆ ಇಳೀತದೆ. ಸೊ ಅದು ಈ ಎರಡೂ ಸೇರಿ ಒಂದು ನೂರ ಎಪ್ಪತ್ತೈದು, ಒಂದು ಎಪ್ಪತ್ತು ಕೋಟಿ. ಸೊ ಎರಡಕ್ಕೂ ಕೂಡ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಒಂದೂವರೆ ವರ್ಷದಲ್ಲಿ ಈ ಎರಡು ಫ್ಲೈಓವರ್ಗಳು ಕೂಡ ಲೋಕಾರ್ಪಣೆ ಆಗಬೇಕು ಅಂತೇಳಿ ಸಮಯವನ್ನು ನಿಗದಿ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆನೇ ನಾವು ಇದನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪ್ನಿಯವ್ರು ಹೇಳಿದ್ದಾರೆ. ಅವ್ರಿಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ. ಯಾಕಂದರೆ ಇವತ್ತು
ನಾಗಾರ್ಜುನ ಕಂಪನಿ ಒಂದೂವರೆ ವರ್ಷದಲ್ಲಿ ಮೇಲ್ಸೇತುವೆ ಕಾಮಗಾರಿಯನ್ನ ಮುಗಿಸಲಿದೆ. ಅಂತೂ ಬೆಂಗಳೂರಿನ ಅಭಿವೃದ್ಧಿಯ ಹರಿಕಾರ ಕೆಂಪೇಗೌಡರ ನಾಡಿಗೆ ಮೇಲ್ಸೇತುವೆಯಿಂದ ಸ್ವಲ್ಪ ಮಟ್ಟಿಗಾದರೂ ಮುಕ್ತಿ ಸಿಗಲಿದೆ.
ಯೋಜನಾ ವಿಭಾಗದ ಸ್ಪೆಷಲ್ ಕಮಿಷನ್ ವಿಶೇಷ ಆಯುಕ್ತರು ಆದಂತಹ.
ಸಂಜಯ್ ನಾಗ್, ಬೆಂಗಳೂರು.